ರಾಜ್ಯದೆಲ್ಲೆಡೆ ಬಹುತೇಕ ಕಡೆ ತಾಂಡವವಾಡುತ್ತಿರುವ ಬರ, ಮಳೆ ಬೆಳೆಯಿಲ್ಲದೆ ಕಂಗಾಲಾಗುತ್ತಿರುವ ಪ್ರಾಣಿ ಪಕ್ಷಿಗಳು. ಇಂಥದ್ರಲ್ಲಿ ಕೆಲವೆಡೆ ಪ್ರಾಣಿ ಪಕ್ಷಿಗಳು ನೀರು, ಆಹಾರ ಅರಸಿ ವಲಸೆ ಆರಂಭಿಸಿವೆ. ಇಂತಹ ಸಂಕಷ್ಟ ಪರಿಸ್ಥಿತಿಯಲ್ಲಿ ಸಾಮಾನ್ಯ ಕೆರೆಯೊಂದು ಇದೀಗ ವಿದೇಶಿ ಹಕ್ಕಿಗಳ ಹಾಟ್ಸ್ಪಾಟ್ ಆಗಿ ಬದಲಾಗ್ತಿದೆ. ಪಕ್ಷಿಧಾಮದಂತೆ ಆಗಿರುವ ಕೆರೆ ಪ್ರವಾಸಿಗರ ನೆಚ್ಚಿನ ತಾಣವಾಗ್ತಿದೆ. ಹೌದು, ದೇಶೀಯ ಮತ್ತು ವಿದೇಶಿ ಪಕ್ಷಿಗಳ ಕಲರವಕ್ಕೆ ಸಾಕ್ಷಿಯಾಗಿದ್ದು ಬರದನಾಡು Chikkaballapur ದ ಅಮಾನಿ ಗೋಪಾಲಕೃಷ್ಣ ಕೆರೆ. ಶಾಶ್ವತ ನದಿ ನಾಲೆಗಳು ಇಲ್ಲದಿದ್ರೂ Chikkaballapur ಜಿಲ್ಲೆಯ ಕೆಲವು ಕೆರೆಗಳು ತುಂಬಿ ತುಳುಕುತ್ತಿದ್ದು ಪಕ್ಷಿಗಳಿಗೆ ಸಂತಸ ತಂದಿದೆ. HN valley ನೀರು ಹರಿದು ಬಂದಿರೋದ್ರಿಂದ Chikkaballapur ಜಿಲ್ಲೆಯ ಪ್ರಮುಖ ಕೆರೆಗಳು ತುಂಬಿ ತುಳುಕುತ್ತಿದ್ದು, ಅಮಾನಿ ಗೋಪಾಲಕೃಷ್ಣ ಕೆರೆ ಇದೀಗ ವಿದೇಶಿ ಪಕ್ಷಿಗಳಿಗೆ ಹಾಟ್ಸ್ಪಾಟ್ ಆಗಿ ಬದಲಾಗಿದೆ. ಈ ಕುರಿತಂತೆ ಪಶು ವೈದ್ಯಾಧಿಕಾರಿಯಾಗಿರುವ ಡಾಕ್ಟರ್ ಜ್ಞಾನೇಶ್ ಹೇಳಿದ್ದು ಹೀಗೆ.
ನಮ್ಮ ನಗರ ಮಧ್ಯಭಾಗದಲ್ಲಿ ಒಂದು ನಮ್ಮ ದೊಡ್ಡ ಕೆರೆ ಒಳಗಡೆ ಪ್ರತಿ ವರ್ಷ ದೇಶ ವಿದೇಶಗಳಿಂದ ಪಕ್ಷಿಗಳು ವಲಸೆ ಬರ್ತಕ್ಕಂಥದ್ದು ಸಾಮಾನ್ಯವಾಗಿ ನಾವು ಕಾಣ್ತಾ ಇದ್ದೀವಿ. ಪ್ರಾಣಿ ಪಕ್ಷಿ ಪ್ರಿಯರಿಗಂತೂ ಈ ಒಂದು ಸಮಯ ಒಂದು ಹಬ್ಬ ಅಂತಲೇ ಹೇಳ್ಬೋದು ನಾವು. ಇಲ್ಲಿ ವಿದೇಶದಿಂದ ಸೈಬೇರಿಯನ್ನು, ಆಸ್ಟ್ರೇಲಿಯಾ ಮತ್ತು ನ್ಯೂಜಿಲ್ಯಾಂಡಿಂದ ತನ್ನ ಸಂತಾನೋತ್ಪತ್ತಿಗೋಸ್ಕರ ಅದು ಈ ಸಮಯದಲ್ಲಿ ನಮ್ಮ ಈ ಒಂದು ಕೆರೆ ಭಾಗವನ್ನು ಆಶ್ರಯ ಮಾಡ್ತದೆ.
ಸ್ಥಳೀಯ ಪಕ್ಷಿಗಳು ನೀರಿಗಾಗಿ ಇಲ್ಲಿಯೇ ಬಿಡಾರ ಹೂಡಿದ್ರೆ ವಿದೇಶಗಳಿಂದ ಬರ್ತಿರುವ ಪಕ್ಷಿಗಳು ಕೂಡ ಗಿಡ ಮರಗಳ ಮೇಲೆ ಮೊಟ್ಟೆಯನ್ನ ಇಟ್ಟು ಮರಿಗಳನ್ನ ಮಾಡಿಕೊಳ್ತಿವೆ. ವಿದೇಶಿ ಪಕ್ಷಿಗಳಲ್ಲಿ painted storks, heron, watanis, blackface, pond heron, pelican ಸೇರಿ ವಿವಿಧ ಕೊಕ್ಕರೆಗಳು ಆಕರ್ಷಣೀಯವಾಗಿವೆ. ಹಾಗೆಯೇ ಸೈಬೀರಿಯಾ, ಆಸ್ಟ್ರೇಲಿಯಾ ಮತ್ತು ನ್ಯೂಜಿಲೆಂಡ್ ಮೂಲದ ವಿವಿಧ ತಳಿಯ ಪಕ್ಷಿಗಳು ಕೂಡ ಇಲ್ಲಿಗೆ ವಲಸೆ ಬಂದಿದ್ದು ಗೂಡು ಕಟ್ಟಿ ಸಂತಾನೋತ್ಪತ್ತಿ ಆರಂಭಿಸಿವೆ.
ಐಡಿಯಲ್ ಆಗಿರೋದ್ರಿಂದ ಈ ಪಕ್ಷಿಗಳು ತನ್ನ ಮೊಟ್ಟೆಯನ್ನು ಮರಿಗಳನ್ನು ಮಾಡಿ ಬ್ರೂಡಿಂಗ್ ಮಾಡೋವರೆಗೂ ಸಹ ಇದು ಒಂದು ಟೆಂಪ್ರೇಚರ್ ಐಡಿಯಲ್ ಆಗಿರೋದ್ರಿಂದ ಮತ್ತು ಇಲ್ಲಿ ನೀರು, ತಂಪು ವಾತಾವರಣ ಎಲ್ಲವೂ ಕೂಡ ನಾವು ಯಾವ ರೀತಿಯಾಗಿ ನಾವು ಹ್ಯಾಚರೀಸಲ್ಲಿ ಟೆಂಪ್ರೇಚರ್ ಮೇಂಟೈನ್ ಆಗಿರುತ್ತೋ ಅದು ನ್ಯಾಚುರಲಾಗಿ ಇಲ್ಲಿರೋದ್ರಿಂದ ಪಕ್ಷಿಗಳು ತಂತಾನೇ ಹುಡ್ಕೊಂಡು ತನ್ನ ಸಂತಾನೋತ್ಪತ್ತಿಗೋಸ್ಕರ ಪ್ರತಿ ವರ್ಷ ಇಲ್ಲಿ ನಮ್ಮ ಕೆರೆಯ ಭಾಗ ಅಂಚಿನಲ್ಲಿ ಬರೋದು ಸರ್ವೇ ಸಾಮಾನ್ಯವಾಗಿದೆ.
ಇನ್ನು ವಿದೇಶಿ ಪಕ್ಷಿಗಳ ಕಲರವ ಕಣ್ತುಂಬಿಕೊಳ್ಳಲು ಪ್ರವಾಸಿಗರು ಬರಲಾರಂಭಿಸಿದ್ದಾರೆ. ಪಕ್ಷಿಗಳ ವಿಹಂಗಮ ನೋಟ ನೋಡಿ ಸಂತಸ ಪಡ್ತಿದ್ದಾರೆ.